ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಭೀಮ ದ್ರೋಣರ ಪರಾಕ್ರಮ ವರ್ಣನವು ಎಂಬ 77ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಧೃತರಾಷ್ಟ್ರನು ತನ್ನ ಸೇನೆಯು ನಷ್ಟವಾಗುತ್ತಿರುವುದಕ್ಕಾಗಿ ಪ್ರಲಾಪಿಸುತ್ತಿರುವುದನ್ನು ನೋಡಿ ಸಂಜಯನು ಆತನನ್ನು ಕುರಿತು ಹೇಳುತ್ತಾನೆ, ಧೃತರಾಷ್ಟ್ರ ಮಹಾರಾಜ, ನಿನ್ನ ಪಾಪಕ್ಕೆ ಯಾರೇನು ಮಾಡುವುದು? ನಿನ್ನ ದೋಷದಿಂದಲೇ ನಿನಗೆ ಇಂತಹ ಮಹಾವ್ಯಸನವು ಪ್ರಾಪ್ತವಾಯಿತು. ನಿನ್ನ ಮಗನಾದ ದುರ್ಯೋಧನನು ಕೂಡ ಪಾಂಡವರನ್ನು ನಿನ್ನಷ್ಟು ಅಸೂಯಾ ದೃಷ್ಟಿಯಿಂದ ನೋಡುವುದಿಲ್ಲ. ಮೊದಲು ನಮ್ಮಲ್ಲಿ ಧರ್ಮದ ಕಟ್ಟು ಕದಲುವುದಕ್ಕೆ ದಾರಿ ಮಾಡಿಕೊಟ್ಟವನು ನೀನೇ. ನಿನ್ನ ದೋಷದಿಂದಲೇ ಮೊದಲು ಆ ಜೂಜು ನಡೆಯಿತು. ನಿನ್ನ ದೋಷದಿಂದಲೇ ಈಗಿನ ಅನರ್ಥಕರವಾದ ಯುದ್ಧವು ಆರಂಭವಾಗಿದೆ. ನಿನ್ನ ಪಾಪಕ್ಕೆ ನೀನು ಫಲವನ್ನು ಅನುಭವಿಸದೇ ತೀರದು. ಲೋಕದಲ್ಲಿ ಮನುಷ್ಯನು ತಾನು ಮಾಡಿದ ಪಾಪ ಪುಣ್ಯಗಳಿಗೆ ಇಹಲೋಕದಲ್ಲಿಯೋ ಪರಲೋಕದಲ್ಲಿಯೋ ತಾನೇ ಫಲವನ್ನು ಅನುಭವಿಸುವನು. ಆದುದರಿಂದ ರಾಜ, ಈ ವ್ಯಸನವು ನಿನಗೆ ಬರಬೇಕಾದುದೇ. ಅದಕ್ಕಾಗಿ ಕೊರಗದೆ ಮನಸ್ಸನ್ನು ದೃಢ ಮಾಡಿಕೊಂಡು ಮುಂದಿನ ಯುದ್ಧ ವೃತ್ತಾಂತವೇನೆಂಬುದನ್ನು ಕೇಳು. ಆಮೇಲೆ ಭೀಮಸೇನನು ನಮ್ಮ ಕಡೆಯ ಸೈನ್ಯವನ್ನು ತೀಕ್ಷ್ಣ ಬಾಣಗಳಿಂದ ಭೇದಿಸಿ ದಾರಿ ಮಾಡಿಕೊಂಡು ದುರ್ಯೋಧನನ ತಮ್ಮಂದಿರೆಲ್ಲರೂ ಸೇರಿದ್ದ ಸ್ಥಳವನ್ನು ಮುಟ್ಟಿದನು. ಅಲ್ಲಿ ದುಶ್ಯಾಸನ, ದುರ್ವಿಷಹ, ದುಸ್ಸಹ, ಜಯ, ಜಯತ್ಸೇನ, ವಿಕರ್ಣ, ಚಿತ್ರಸೇನ, ಸುದರ್ಶನ, ಚಾರುಮಿತ್ರ, ಸುವರ್ಮ, ದುಷ್ಕರ್ಣ, ಕರ್ಣರೇ ಮೊದಲಾಗಿ ಇನ್ನೂ ಅನೇಕ ಕೌರವರು ತನ್ನ ಮೇಲೆ ಕೋಪ ದೃಷ್ಟಿಯಿಂದ ನಿಂತಿರುವುದನ್ನು ನೋಡಿದನು. ಭೀಷ್ಮನು ದೊಡ್ಡ ಸೈನ್ಯವನ್ನಿಟ್ಟುಕೊಂಡು ರಕ್ಷಿಸುತ್ತಿದ್ದರೂ ಲಕ್ಷ್ಯ ಮಾಡದೆ ಆ ಸೈನ್ಯವನ್ನು ಭೇದಿಸಿಕೊಂಡು ಮುಂದೆ ಬಂದು ಬಿಟ್ಟನು. ಹೀಗೆ ಭೀಮನು ಅಸಹಾಯನಾಗಿ ತಮ್ಮ ಸೈನ್ಯದೊಳಗೆ ಸಿಕ್ಕಿರುವನೆಂಬ ಸಂತೋಷದಿಂದ ಅವರು ತಮ್ಮೊಳಗೆ ಹೀಗೆಂದು ಆಲೋಚಿಸಿದರು: ಎಲೈ ಮಹಾರಥರೇ, ಈಗ ಭೀಮನನ್ನು ನಾವು ಜೀವಸಹಿತವಾಗಿಯೇ ಹಿಡಿದು ನಿಗ್ರಹಿಸಬೇಕು ಎಂದು ಅವನನ್ನು ಮುತ್ತಿಕೊಂಡರು. ಪ್ರಜಾಕ್ಷಯದಲ್ಲಿ ಮಹಾಗ್ರಹಗಳಿಂದ ಆವರಿಸಲ್ಪಟ್ಟ ಸೂರ್ಯನಂತೆ ನಿನ್ನ ಎಲ್ಲ ಮಕ್ಕಳಿಂದ ಸುತ್ತಲೂ ಆಕ್ರಮಿಸಲ್ಪಟ್ಟ ಆ ಭೀಮನು ಆ ಶತ್ರು ಸೈನ್ಯದ ಮಧ್ಯದಲ್ಲಿ ತಾನು ಏಕಾಕಿಯಾಗಿದ್ದರೂ ಅವನಿಗೆ ಸ್ವಲ್ಪ ಮಾತ್ರವೂ ಭಯವೂ ತೋರಲಿಲ್ಲ. ದೇವಾಸುರ ಯುದ್ಧದಲ್ಲಿ ದಾನವರ ನಡುವೆ ಸಿಕ್ಕಿಬಿದ್ದ ಇಂದ್ರನಂತೆ ಬೆಳಗುತ್ತಿದ್ದನು. ಅಷ್ಟರಲ್ಲಿಯೇ ಅನೇಕ ರಥಿಕರು ಸುತ್ತಲೂ ಸುತ್ತಿಕೊಂಡು 100,000 ಬಾಣಗಳಿಂದ ಅವನನ್ನು ಹೊಡೆದರು.
ಆಗಲೂ ಭೀಮನು ನಿನ್ನ ಮಕ್ಕಳನ್ನು ಲಕ್ಷ್ಯ ಮಾಡದೆ ಚತುರಂಗ ಬಲಗಳನ್ನು ತಾನೊಬ್ಬನೇ ಧ್ವಂಸ ಮಾಡುತ್ತಿದ್ದನು. ಇಷ್ಟರಲ್ಲಿಯೇ ಭೀಮನು ನಿನ್ನ ಮಕ್ಕಳೆಲ್ಲರೂ ತನ್ನನ್ನು ಹಿಡಿಯುವುದಕ್ಕಾಗಿ ಬರುವುದನ್ನು ತಿಳಿದು ಅವರೆಲ್ಲರನ್ನೂ ಆಗಲೇ ಕೊಂದು ಬಿಡಬೇಕೆಂದು ನಿಶ್ಚಯಿಸಿ ರಥದಿಂದ ಇಳಿದು ತನ್ನ ಮಹಾಗದೆಯನ್ನು ಕೈಗೆತ್ತಿಕೊಂಡು ಸಾರಥಿಯನ್ನು ನೋಡಿ, ಸೂತ, ನಾನು ಈ ಧಾರ್ತರಾಷ್ಟ್ರರನ್ನು ಕೊಂದು ಬರುವವರೆಗೂ ನೀನು ಇಲ್ಲಿಯೇ ಕಾದಿರು ಎಂದು ಹೇಳಿ ಧಾರ್ತರಾಷ್ಟ್ರರ ಗುಂಪಿಗೆ ಪ್ರವೇಶಿಸಿ ಒಬ್ಬೊಬ್ಬರನ್ನು ಗದೆಯಿಂದ ಬಡಿಯುತ್ತಾ ಬಂದನು. ಭೀಮನ ಗದೆಯಿಂದ ತಾಡಿತಗಳಾದ ಎಷ್ಟೋ ಆನೆಗಳು ಆನೆಗಳ ಕುಂಭಸ್ಥಳಗಳು ಭೇದಿಸಿ ಬೆನ್ನು ಮುರಿದು ಮೈಯೆಲ್ಲ ಜರಿದು ಮೈಯೆಲ್ಲ ಹರಿದು ತಮ್ಮ ಮೇಲಿನ ಮಾವುತರೊಡನೆ ಸತ್ತು ಪರ್ವತಗಳಂತೆ ನೆಲದಲ್ಲಿ ಬಿದ್ದವು. ಎಷ್ಟೋ ರಥಗಳು ಎಳ್ಳು ಕಾಳಿನಂತೆ ಪುಡಿಪುಡಿಯಾದವು. ಗಜ ತುರಗ ಸೈನ್ಯಗಳು ಪದಾತಿಗಳು ಲೆಕ್ಕವಿಲ್ಲದೆ ಸತ್ತು ಬಿದ್ದವು. ಮಹಾರಾಜ, ಆಗ ಭೀಮನೊಬ್ಬನೇ ಅನೇಕ ಜನರೊಡನೆ ಯುದ್ಧ ಮಾಡುತ್ತಾ ಪ್ರಳಯ ಕಾಲದಲ್ಲಿ ದಂಡಪಾಣಿಯಾದ ಯಮನು ಪ್ರಜೆಗಳನ್ನೆಲ್ಲ ನಾಶ ಮಾಡುವಂತೆ ಆ ಸೈನ್ಯವನ್ನು ನಾಶ ಮಾಡುತ್ತಿದ್ದನು. ಆಗ ಅವನ ಪರಾಕ್ರಮವು ನಮ್ಮೆಲ್ಲರಿಗೂ ಅತ್ಯಾಶ್ಚರ್ಯಕರವಾಯಿತು. ಇಷ್ಟರಲ್ಲಿ ದೃಷ್ಟದ್ಯುಮ್ನನು ದ್ರೋಣನೊಡನೆ ಬೇರೆ ಕಡೆಯಲ್ಲಿ ಯುದ್ಧ ಮಾಡುತ್ತಿದ್ದಾಗ ಭೀಮನು ಶತ್ರು ಸೈನ್ಯದಲ್ಲಿ ಏಕಾಕಿಯಾಗಿ ಪ್ರವೇಶಿಸಿರುವುದನ್ನು ಅವನು ನೋಡಿದನು. ಒಡನೆಯೇ ಅವನು ದ್ರೋಣನನ್ನು ಬಿಟ್ಟು ನಿಮ್ಮವರ ದೊಡ್ಡ ಸೇನೆಯನ್ನು ಭೇದಿಸಿಕೊಂಡು ಭೀಮನು ಹೋದ ದಾರಿಯನ್ನೇ ಅನುಸರಿಸಿ ಮುಂದೆ ಮುಂದೆ ಹೋದನು. ಅಷ್ಟರಲ್ಲಿ ಭೀಮನಿಲ್ಲದ ಶೂನ್ಯ ರಥವು ಅವನ ದೃಷ್ಟಿಗೆ ಬಿದ್ದಿತು. ಅವನ ಎದೆಯು ನಡುಗಿ ಪ್ರಜ್ಞೆ ತಪ್ಪಿದಂತಾದನು. ಆಗ ಅವನು ಕಣ್ಣೀರು ಬಿಡುತ್ತಾ ನಿಟ್ಟುಸಿರನ್ನು ಬಿಟ್ಟು ಭೀಮನ ಸಾರಥಿಯಾದ ವಿಶೋಕರನ್ನು ನೋಡಿ, ಅಯ್ಯ, ನನಗೆ ಪ್ರಾಣಕ್ಕಿಂತಲೂ ಪ್ರಿಯನಾದ ಭೀಮಸೇನನಲ್ಲಿ ಬೇಗನೆ ಹೇಳು ಎಂದನು. ಆಗ ವಿಶೋಕನು ಬದ್ಧಾಂಜಲಿಯಾಗಿ ದೃಷ್ಟದ್ಯುಮ್ನನನ್ನು ಕುರಿತು, ಮಹಾರಾಜ, ಭೀಮಸೇನನು ನನ್ನನ್ನು ಮುಹೂರ್ತ ಕಾಲದವರೆಗೆ ಇಲ್ಲಿಯೇ ರಥದೊಡನೆ ಕಾದಿರುವಂತೆ ಹೇಳಿ ಧೃತರಾಷ್ಟ್ರ ಪುತ್ರರ ಸೇನಾ ಸಮೂಹದಲ್ಲಿ ಪ್ರವೇಶಿಸಿದನು. ತನ್ನನ್ನು ಕೊಲ್ಲುವುದಕ್ಕಾಗಿ ಬಂದ ಧೃತರಾಷ್ಟ್ರ ಪುತ್ರರನ್ನೆಲ್ಲ ತಾನು ಕೊಂದು ಬರುವುದಾಗಿ ಹೇಳಿ ಹೋದನು. ಆ ಭೀಮನು ಗದಾಪಾಣಿಯಾಗಿ ತಮ್ಮ ಸೈನ್ಯದೊಳಗೆ ನುಗ್ಗಿದುದನ್ನು ನೋಡಿ ಭೀಮನು ಸಿಕ್ಕಿಬಿದ್ದನೆಂದು ಕೌರವ ಸೈನ್ಯದಲ್ಲಿ ದೊಡ್ಡ ಸಂತೋಷ ಕೋಲಾಹಲವೆದ್ದಿತು. ಆಗಲೂ ಭೀಮನು ಆ ಪ್ರಬಲ ಯುದ್ಧದಲ್ಲಿ ಆ ದೊಡ್ಡ ವ್ಯೂಹವನ್ನು ಭೇದಿಸಿಕೊಂಡು ಒಳಗೆ ಪ್ರವೇಶಿಸಿಬಿಟ್ಟನು ಎಂದನು. ಈ ಮಾತನ್ನು ಕೇಳಿದೊಡನೆ ದೃಷ್ಟದ್ಯುಮ್ನನು ಮನಸ್ಸಿನಲ್ಲಿ ಭೀತಿಗೊಂಡು, ಸೂತ, ಹೀಗೆ ಭೀಮನನ್ನು ಏಕಾಕಿಯಾಗಿ ಬಿಟ್ಟು ನಾನು ಬದುಕಿದ್ದು ಪ್ರಯೋಜನವಿಲ್ಲ. ಪಾಂಡವರಲ್ಲಿ ನನಗಿರುವ ಸ್ನೇಹವನ್ನು ತಪ್ಪಿಸಿಕೊಂಡು ಈ ಬದುಕಿನಿಂದ ಆಗಬೇಕಾದುದೇನು? ನಾನು ರಣರಂಗದಲ್ಲಿದ್ದುಕೊಂಡು ಭೀಮನು ಏಕಾಕಿಯಾಗಿ ಶತ್ರು ಸೇನೆಯಲ್ಲಿ ಪ್ರವೇಶಿಸಿರುವಾಗ ಆ ಭೀಮನನ್ನು ಬಿಟ್ಟು ನಾನು ಹೋಗದೆ ವೀರಕ್ಷತ್ರಿಯರು ಅಂದರೆ ಆ ರೀತಿ ನಾನು ಭೀಮನನ್ನು ಬಿಟ್ಟು ಹೋದರೆ ವೀರಕ್ಷತ್ರಿಯರು ನನ್ನನ್ನು ಏನೆಂದು ಹೇಳುವರು? ಲೋಕದಲ್ಲಿ ತನ್ನ ಮಿತ್ರರು ಕಷ್ಟದಲ್ಲಿ ಸಿಕ್ಕಿರುವಾಗ ಅವರನ್ನು ಬಿಟ್ಟು ತನ್ನ ಕ್ಷೇಮ ಚಿಂತೆಯಿಂದ ಮನೆಗೆ ಹೋಗಿ ಸೇರಿಕೊಳ್ಳತಕ್ಕವನಿಗೆ ಇಂದ್ರಾದಿ ದೇವತೆಗಳು ಎಂದಿಗೂ ಕ್ಷೇಮವನ್ನು ಉಂಟು ಮಾಡಲಾರರು. ಅಂಥವನು ದಾಟಲ ಸಾಧ್ಯವಾದ ರೌರವ ನರಕದಲ್ಲಿ ಬೀಳುವನು. ಭೀಮನಾದರೂ ನನಗೆ ಸ್ನೇಹಿತನು, ಸಂಬಂಧಿಯೂ ಆಗಿರುವನು. ಅವನಿಗೆ ನನ್ನಲ್ಲಿ ಭಕ್ತಿಯುಂಟು, ನನಗೂ ಅವನಲ್ಲಿ ಪೂರ್ಣ ಭಕ್ತಿಯುಂಟು. ಆದುದರಿಂದ ಆ ವೃಕೋದರನಿರುವ ಸ್ಥಳಕ್ಕೆ ಈಗ ನಾನು ಹೋಗುವೆನು. ಇಂದ್ರನು ದಾನವರನ್ನು ಹೇಗೋ ಹಾಗೆ ಅವರನ್ನು ಕೊಂದು ಬರುವುದನ್ನು, ಆ ಧಾರ್ತರಾಷ್ಟ್ರರನ್ನು ಕೊಂದು ಬರುವುದನ್ನು ನೋಡು ಎಂದು ಹೇಳಿ ದೃಷ್ಟದ್ಯುಮ್ನನು ಅಲ್ಲಲ್ಲಿ ಭೀಮನ ಗದೆಯಿಂದ ಸತ್ತು ಬಿದ್ದ ಆನೆಗಳ ಗುರುತುಗಳಿಂದ ಭೀಮಸೇನನು ಹೋದ ದಾರಿಯನ್ನೇ ನೋಡಿಕೊಂಡು ತನಗೆ ಅಡ್ಡಲಾಗಿ ಬಂದ ಸೈನ್ಯಗಳನ್ನು ಭೇದಿಸುತ್ತಾ ಮುಂದೆ ಮುಂದೆ ಹೋದನು. ಅಲ್ಲಿ ಬಿರುಗಾಳಿಯು ಮರಗಳನ್ನು ಮುರಿಯುವಂತೆ ಶತ್ರು ಸೈನ್ಯಗಳನ್ನು ಧ್ವಂಸ ಮಾಡುತ್ತಿದ್ದ ಭೀಮನನ್ನು ಕಂಡನು. ಭೀಮನಿಂದ ಹತವಾಗಿ ಅಲ್ಲಲ್ಲಿ ರಥಿಕರು, ಗಜಯೋಧರು, ಪದಾತಿಗಳು, ಆನೆಗಳು ದೀನ ಧ್ವನಿಯಿಂದ ಅರಚುತ್ತಾಗಿದ್ದವು. ನಿನ್ನ ಸೈನ್ಯದಲ್ಲಿ ದೊಡ್ಡ ಹಾಹಾಕಾರ ಉಂಟಾಯಿತು. ಭೀಮಸೇನನು ವಿಚಿತ್ರ ಯುದ್ಧ ಚಾತುರ್ಯದಿಂದ ಸೈನ್ಯಗಳನ್ನು ಕೊಲ್ಲುತ್ತಿದ್ದನು. ಅಸ್ತ್ರಗಳಲ್ಲಿ ಸುಶಿಕ್ಷಿತರಾದವರನೇಕರು ಭೀಮನನ್ನು ಸುತ್ತಿಕೊಂಡು ಅವನ ಮೇಲೆ ಶಸ್ತ್ರ ವರ್ಷಗಳನ್ನು ಕರೆಯುತ್ತಿದ್ದರು. ಹೀಗೆ ಅನೇಕ ಸೈನಿಕರಿಂದ ಸುತ್ತಿ ಹೊಡೆಯಲ್ಪಡುತ್ತಿರುವ ಭೀಮನನ್ನು ದೃಷ್ಟದ್ಯುಮ್ನನು ನೋಡಿದನು. ಮೈಯೆಲ್ಲ ಗಾಯ ಹೊಂದಿ ಕೋಪದಿಂದ ವಿಷವನ್ನು ಕಕ್ಕುತ್ತಾ ಗದಾಪಾಣಿಯಾಗಿ ಕಾಲಯಮನಂತೆ ಕಾಣುತ್ತಿದ್ದ ಆ ಭೀಮನನ್ನು ದೃಷ್ಟದ್ಯುಮ್ನನು ಧೈರ್ಯಗೊಳಿಸಿ ಸಮಾಧಾನಪಡಿಸುತ್ತಾ ಅವನ ಮೈಯಲ್ಲಿ ನಾಟಿದ್ದ ಬಾಣಗಳನ್ನೆಲ್ಲ ಕಿತ್ತು ಅವನನ್ನು ತನ್ನ ರಥದಲ್ಲಿ ಕುಳ್ಳಿರಿಸಿಕೊಂಡನು. ಬಾರಿ ಬಾರಿಗೂ ಅವನನ್ನು ಆಲಿಂಗಿಸಿ ಸಮಾಧಾನವನ್ನು ಹೇಳಿದನು. ಇಷ್ಟರಲ್ಲಿಯೇ ನಿನ್ನ ಮಗನಾದ ದುರ್ಯೋಧನನು ತನ್ನ ಸಹೋದರರನ್ನೆಲ್ಲ ಕರೆದುಕೊಂಡು, ಎಲೈ ಸಹೋದರರೇ, ದುರಾತ್ಮನಾದ ದ್ರುಪದ ಪುತ್ರನು ಈಗ ಭೀಮಸೇನನೊಡನೆ ಸೇರಿಕೊಂಡಿರುವನು. ಈಗ ನಾವು ಶತ್ರುಗಳು ನಮ್ಮ ಸೈನ್ಯಕ್ಕೆ ಬರಲು ಅವಕಾಶ ಕೊಡದೆ ನಾವೆಲ್ಲರೂ ಸೇರಿ ದೊಡ್ಡ ಸೈನ್ಯದಿಂದ ಅವರನ್ನು ಎದುರಿಸಬೇಕು ಎಂದನು. ಈ ಮಾತನ್ನು ಕೇಳಿದೊಡನೆ ನಿನ್ನ ಬೇರೆ ಮಕ್ಕಳೆಲ್ಲರೂ ಕೋಪದಿಂದ ಆಯುಧಗಳನ್ನೆತ್ತಿಕೊಂಡು ಯುಗಾಂತದಲ್ಲಿ ಭಯಂಕರವಾದ ಧೂಮಕೇತುಗಳಂತೆ ಭೀಮ ದೃಷ್ಟದ್ಯುಮ್ನರನ್ನು ಕೊಲ್ಲಲು ಮುಂದೆ ಹೊರಟರು. ಕೆಲವರು ಅಸ್ತ್ರಗಳನ್ನು ಬಿಲ್ಲುಗಳನ್ನು ಸಿದ್ಧಪಡಿಸಿಕೊಂಡು ರಥಗಳನ್ನೇರಿ ಚಕ್ರ ಧ್ವನಿಯಿಂದಲೇ ಭೂಮಿಯನ್ನು ನಡುಗಿಸುವಂತೆ ಹೊರಟರು. ದೃಷ್ಟದ್ಯುಮ್ನನ ಮೇಲೆ ಬಾಣವರ್ಷವನ್ನು ಕರೆದರು. ಆದರೇನು, ಚಿತ್ರಯುದ್ಧ ಮಾಡತಕ್ಕ ದೃಷ್ಟದ್ಯುಮ್ನನು ತನ್ನ ಬಾಣಗಳಿಂದ ಶತ್ರು ಬಾಣಗಳನ್ನೆಲ್ಲ ಕತ್ತರಿಸಿ ಕೆಡಹಿದನು.
ತನ್ನ ಸುತ್ತಲೂ ಸುತ್ತಿಕೊಂಡಿರುವ ನಿನ್ನ ಮಕ್ಕಳನ್ನು ನೋಡಿ ಒಡನೆಯೇ ಅವರನ್ನು ನಿಗ್ರಹಿಸುವುದಕ್ಕಾಗಿ ಸಂಮೋಹನಾಸ್ತ್ರವನ್ನು ಬಿಟ್ಟನು. ಆಗ ದೃಷ್ಟದ್ಯುಮ್ನನು ನಿನ್ನ ಮಕ್ಕಳ ಮೇಲೆ ಮಿತಿಮೀರಿದ ಆಕ್ರೋಶದಿಂದ ಹಿಂದೆ ತನಗೆ ದ್ರೋಣನು ಕಲಿಸಿಕೊಟ್ಟ ಸಂಮೋಹನಾಸ್ತ್ರವನ್ನೇ ನಿನ್ನ ಮಕ್ಕಳ ಮೇಲೆ ಪ್ರಯೋಗಿಸಿದನು. ಆ ಸಂಮೋಹನಾಸ್ತ್ರಕ್ಕೆ ಸಿಕ್ಕಿದವರೆಲ್ಲರೂ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದರು. ಇತರ ಕೌರವರೆಲ್ಲರೂ ರಥ ಗಜ ತುರಗಗಳೊಡನೆ ಭಯಪಟ್ಟು ಓಡಲಾರಂಭಿಸಿದರು. ಮರಣಕ್ಕೀಡಾದಂತೆ ಪ್ರಜ್ಞೆ ತಪ್ಪಿ ಬಿದ್ದಿರುವ ನಿನ್ನ ಮಕ್ಕಳನ್ನು ನೋಡಿ ರಣರಂಗದಲ್ಲಿ ಇರುವವರೆಲ್ಲರಿಗೂ ಅತ್ಯಂತ ಭೀತಿಯುಂಟಾಯಿತು. ಅಷ್ಟರಲ್ಲಿಯೇ ಭೀಮಸೇನನು ತನ್ನ ಶ್ರಮವನ್ನು ಪರಿಹಾರ ಮಾಡಿಕೊಂಡು ಯುದ್ಧೋತ್ಸಾಹ ಜನಕವಾದ ಅಮೃತ ರಸವನ್ನು ಕುಡಿದು ದೃಷ್ಟದ್ಯುಮ್ನನೊಡನೆ ಕಲೆತು ತಿರುಗಿ ಯುದ್ಧಕ್ಕೆ ಸನ್ನದ್ಧನಾದನು. ಇದೇ ಸಮಯದಲ್ಲಿ ಬೇರೊಂದು ಕಡೆ ದ್ರೋಣನು ದ್ರುಪದನನ್ನು 3 ಬಾಣಗಳಿಂದ ಹೊಡೆಯಲು ಹಿಂದೆ ಅವನಿಗೂ ತನಗೂ ಉಂಟಾಗಿದ್ದ ವೈರವನ್ನು ನೆನೆಸಿಕೊಂಡು ದ್ರುಪದನು ಯುದ್ಧವನ್ನು ಬಿಟ್ಟು ಹೊರಟು ಹೋದನು. ದ್ರುಪದನು ಸೋತು ಹೋದದ್ದನ್ನು ನೋಡಿ ದ್ರೋಣನು ತನ್ನ ಜಯಸೂಚನೆಗಾಗಿ ಶಂಖಧ್ವನಿಯನ್ನು ಮಾಡಿದನು. ಆ ಶಂಖಧ್ವನಿಯನ್ನು ಕೇಳಿ ಸೋಮಕರೆಲ್ಲರೂ ನಡುಗಿದರು. ಇಷ್ಟರಲ್ಲಿ ಆ ದ್ರೋಣನಿಗೆ ದೃಷ್ಟದ್ಯುಮ್ನನ ಮೋಹನಾಸ್ತ್ರದಿಂದ ನಿನ್ನ ಮಕ್ಕಳೆಲ್ಲರೂ ಪ್ರಜ್ಞೆ ತಪ್ಪಿರುವ ಸಂಗತಿಯು ಕಿವಿಗೆ ಬಿದ್ದಿತು. ಕೂಡಲೇ ವೇಗದಿಂದ ಆ ದ್ರೋಣನು ನಿನ್ನ ಮಕ್ಕಳಿದ್ದ ಸ್ಥಳಕ್ಕೆ ಬಂದನು. ಅಲ್ಲಿ ದೃಷ್ಟದ್ಯುಮ್ನ ಭೀಮರಿಬ್ಬರು ನಿರಂಕುಶವಾಗಿ ರಣಾಂಗಣದಲ್ಲಿ ಸುತ್ತುತ್ತಿರುವುದನ್ನು, ನಿನ್ನ ಮಕ್ಕಳು ಪ್ರಜ್ಞೆಯಿಲ್ಲದಿರುವಂತೆ ಬಿದ್ದಿರುವುದನ್ನು ಕಂಡನು. ಒಡನೆಯೇ ಆ ದ್ರೋಣನು ಪ್ರಜ್ಞಾಸ್ತ್ರವನ್ನು ಪ್ರಯೋಗಿಸಿ ದೃಷ್ಟದ್ಯುಮ್ನನ ಮೋಹನಾಸ್ತ್ರದ ಶಕ್ತಿಯನ್ನು ಅಡಗಿಸಿದನು. ಒಡನೆಯೇ ನಿನ್ನ ಮಕ್ಕಳು ನಿದ್ರೆಯಿಂದ ಏಳುವಂತೆ ಚೇತರಿಸಿಕೊಂಡು ಮೇಲೆದ್ದು ತಿರುಗಿ ಯುದ್ಧಕ್ಕೆ ನಿಂತರು. ಇದನ್ನು ನೋಡಿ ಧರ್ಮರಾಜನು ತನ್ನ ಸೈನಿಕರನ್ನು ಕರೆದು, ಅಭಿಮನ್ಯು ಮೊದಲಾದ ಎಲೈ ವೀರರೇ, ನೀವು 12 ಮಂದಿಯು ಯುದ್ಧ ಕವಚವನ್ನು ಧರಿಸಿ ಭೀಮನು ದೃಷ್ಟದ್ಯುಮ್ನನು ಹೋದ ದಾರಿಯನ್ನು ಅನುಸರಿಸಿ ಅವರ ಸಂಗತಿಯನ್ನು ತಿಳಿದು ಬನ್ನಿರಿ. ಅದನ್ನು ಕೇಳದೆ ನನ್ನ ಮನಸ್ಸಿಗೆ ನೆಮ್ಮದಿಯಿಲ್ಲ. ಅವರ ಸಂಗತಿ ಏನೆಂದು ನಾನು ಅವಶ್ಯವಾಗಿ ತಿಳಿಯಬೇಕಾಗಿದೆ. ಶತ್ರು ರಥಗಳೆಂಬ ಮಹಾಸಮುದ್ರವನ್ನು ನೀವು ನಿರ್ಭಯವಾಗಿ ಪ್ರವೇಶಿಸಿರಿ. ನಿಮ್ಮ ಸಮಸ್ತ ಶಕ್ತಿಯನ್ನು ಸಿದ್ಧಪಡಿಸಿಕೊಂಡು ಹೋಗಿರಿ ಎಂದನು. ಈ ಮಾತನ್ನು ಕೇಳಿದೊಡನೆ ಎಲ್ಲರೂ ಹಾಗೆಯೇ ಆಗಲಿ ಎಂದು ಹೇಳುತ್ತಾ ಸೂರ್ಯನು ನಡುಹಗಲಿನಲ್ಲಿ ಇರುವ ಹೊತ್ತಿಗೆ ಸರಿಯಾಗಿ ಪ್ರಯಾಣ ಹೊರಟರು. 5 ಮಂದಿ ಕೇಕಯರು, 5 ಮಂದಿ ಉಪಪಾಂಡವರು, ದೃಷ್ಟಕೇತುವು ತಮ್ಮ ತಮ್ಮ ದೊಡ್ಡ ಸೈನ್ಯವನ್ನು ಸೇರಿಸಿಕೊಂಡು ಅಭಿಮನ್ಯುವನ್ನು ಮುಂದಿಟ್ಟುಕೊಂಡು ಹೊರಟರು. ಇವರು ತಮ್ಮ ಸೈನ್ಯದಲ್ಲಿ ಸೂಚಿ ಮುಖವೆಂಬ ವ್ಯೂಹವನ್ನು ರಚಿಸಿಕೊಂಡು ಮುಂದುವರಿಯುತ್ತಾ ನಿನ್ನ ಮಕ್ಕಳ ರಥಗಳನ್ನೆಲ್ಲ ಮುರಿಯುತ್ತಾ ಹೋದರು. ಹೀಗೆ ಬರುತ್ತಿರುವ ಅಭಿಮನ್ಯು ಮೊದಲಾದ ವೀರರನ್ನು ನೋಡಿ ಮೊದಲೇ ಭೀಮ ದೃಷ್ಟದ್ಯುಮ್ನರ ಭಯದಿಂದ ಕಳವಳಿಸುತ್ತಿದ್ದ ನಿನ್ನ ಸೈನ್ಯಕ್ಕೆ ಅವರನ್ನು ತಡೆಯಲು ಸಾಧ್ಯವಿಲ್ಲದೆ ಹೋಯಿತು.
ಆಗ ನಿನ್ನ ಸೈನ್ಯವು ದಾರಿಯಲ್ಲಿ ಮತ್ತಳಾದ ಹೆಂಗಸಿನಂತೆ ನಿಂತು ಬಿಟ್ಟಿತು. ಇಷ್ಟರಲ್ಲಿಯೇ ಈ 12 ಮಂದಿಯು ಭೀಮ ದೃಷ್ಟದ್ಯುಮ್ನರಿಬ್ಬರನ್ನು ಸಮೀಪಿಸಿದರು. ಈ ಅಭಿಮನ್ಯು ಮೊದಲಾದವರನ್ನು ನೋಡಿ ಭೀಮನಿಗೂ ದೃಷ್ಟದ್ಯುಮ್ನಿಗೂ ಮೊದಲಿಗಿಂತಲೂ ಸಂತೋಷವು ಹೆಚ್ಚಿತು. ಇಷ್ಟರಲ್ಲಿ ವಿದ್ಯೆಯಲ್ಲಿಯೂ ಇತರ ವಿದ್ಯೆಗಳಲ್ಲಿಯೂ ಪಾರಂಗತನಾದ ದ್ರೋಣನು ವೇಗದಿಂದ ಅಲ್ಲಿಗೆ ಓಡಿ ಬಂದನು. ತನಗೆ ಗುರುವಾದ ದ್ರೋಣನನ್ನು ಕಂಡೊಡನೆ ದೃಷ್ಟದ್ಯುಮ್ನನು ನಿನ್ನ ಮಕ್ಕಳನ್ನು ಕೊಲ್ಲುವ ಪ್ರಯತ್ನವನ್ನು ಬಿಟ್ಟು ದ್ರೋಣನಿಗೆ ಎದುರಾದನು. ಭೀಮನನ್ನು ಕೇಕಯರಾಜನ ರಥಕ್ಕೆ ಏರಿಸಿಕೊಂಡು ಭೀಮನನ್ನು ಕೇಕಯರಾಜನ ರಥಕ್ಕೇರಿಸಿ ಕರೆದುಕೊಂಡು ಹೋದನು. ದೃಷ್ಟದ್ಯುಮ್ನನು ಬರುತ್ತಿರುವಾಗಲೇ ದ್ರೋಣನು ಅವನ ಕೈಯಲ್ಲಿದ್ದ ಬಿಲ್ಲನ್ನು ಕತ್ತರಿಸಿದುದಲ್ಲದೆ ನಿನ್ನ ಮಗನ ಉಪ್ಪನ್ನು ತಿಂದುದಕ್ಕಾಗಿ ಅವನ ಕ್ಷೇಮವನ್ನು ಚಿಂತಿಸಿ ದೃಷ್ಟದ್ಯುಮ್ನನ ಮೇಲೆ ನೂರಾರು ಬಾಣಗಳನ್ನು ವರ್ಷಿಸಿದನು. ಒಡನೆಯೇ ದೃಷ್ಟದ್ಯುಮ್ನನು ಬೇರೆ ಬಿಲ್ಲನ್ನು ಕೈಗೆತ್ತಿಕೊಂಡು 20 ಬಾಣಗಳನ್ನು ದ್ರೋಣನ ಮೇಲೆ ಬಿಟ್ಟನು. ದ್ರೋಣನು ತಿರುಗಿ ಆ ಬಿಲ್ಲನ್ನು ಕತ್ತರಿಸಿದುದಲ್ಲದೆ ಅವನ 4 ಕುದುರೆಗಳನ್ನು 4 ಬಾಣಗಳಿಂದ ಕೊಂದು ಕೆಡಹಿದನು. ಒಂದು ಭಲ್ಲಾಯುಧದಿಂದ ಅವನ ಸಾರಥಿಯನ್ನು ಯಮಪುರಿಗೆ ಕಳುಹಿಸಿದನು. ಒಡನೆಯೇ ದೃಷ್ಟದ್ಯುಮ್ನನು ತನ್ನ ರಥದಿಂದ ಇಳಿದು ಅಭಿಮನ್ಯುವಿನ ರಥದ ಮೇಲೇರಿ ಕುಳಿತನು. ಆಗ ಪಾಂಡವ ಸೈನ್ಯವೆಲ್ಲವೂ ನಡುಗಿತು. ಭೀಮನು ದೃಷ್ಟದ್ಯುಮ್ನನು ನೋಡುತ್ತಿರುವಾಗಲೇ ಪಾಂಡವ ಸೈನ್ಯವೆಲ್ಲವೂ ದ್ರೋಣನಿಂದ ಭಗ್ನವಾದುದನ್ನು ನೋಡಿ ಅನೇಕ ಮಹಾರಥರು ದ್ರೋಣನನ್ನು ತಡೆಯುವುದಕ್ಕೆ ಪ್ರಯತ್ನಿಸಿದರು. ಅವರಿಂದ ಸಾಧ್ಯವಾಗಲಿಲ್ಲ. ದ್ರೋಣನಿಂದ ಕಲಗಿಸಲ್ಪಟ್ಟ ಪಾಂಡವ ಸೈನ್ಯವು ಕಲಗಿದ ಮಹಾಸಮುದ್ರದಂತೆ ಅಲ್ಲಲ್ಲಿಯೇ ಹೊರಳಿ ಹೊರಳಿ ಬೀಳುತ್ತಿತ್ತು. ಈ ಸ್ಥಿತಿಯನ್ನು ನೋಡಿ ನಿನ್ನ ಸೈನ್ಯವೆಲ್ಲ ಸಂತೋಷದಿಂದ ಉಬ್ಬಿತು. ಶತ್ರು ಸೈನ್ಯವನ್ನು ದಹಿಸುವಂತೆ ಕೋಪಗೊಂಡಿದ್ದ ಆ ದ್ರೋಣನನ್ನು ನಿನ್ನ ಕಡೆಯ ಯೋಧರೆಲ್ಲರೂ ಭಲೆ ಶಹಬಾಸ್ ಎಂದು ಹೇಳುತ್ತಿದ್ದರು. ಇದು 77ನೇ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.